NAMASTE BHARAT DIGITAL ಟಿವಿಯ ಎಲ್ಲ ವೀಕ್ಷಕರಿಗೆ ಆತ್ಮೀಯವಾದಂತಹ ಸ್ವಾಗತ ಹಾಗೂ ನಮಸ್ಕಾರ. ಕನ್ನಡ ಸಿನಿ ರಸಿಕರೇ, ಇದು ಸಾಮಾನ್ಯ ಟೀಸರ್ ಅಂತೂ ಅಲ್ಲ, ಇದು ರಾಕಿಂಗ್ ಸ್ಟಾರ್ ಯಶ್ ಅವರ toxic ಟೀಸರ್. ಮೊದಲ ಫ್ರೇಮ್ ನಿಂದಲೇ ಹೇಳ್ತಾ ಇದೆ, this is going to be a dangerous. ಇಡೀ ಟೀಸರ್ ನಲ್ಲಿ ಇರೋದು ಒಂದೇ ಒಂದು ಡೈಲಾಗ್, ಆದ್ರೆ ವಿಜುವಲ್ಸ್ ಒಂದೊಂದು ಫ್ರೇಮ್ ಕೂಡ ಡೈಲಾಗ್ ನಂತೆ ಮಾತಾಡ್ತಾ ಇದೆ.
Daddy's home.
Dark shade, stylish presentation, Hollywood touch, Kannada ಸಿನಿಮಾಗೆ ಹೊಸ ಲೆವೆಲ್ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಯಶ್ ಅವರ ಲುಕ್ ಬಗ್ಗೆ ಮಾತಾಡ್ಬೇಕಂದ್ರೆ ಇದು ಕೆ ಜಿ ಎಫ್ ಯಶ್ ಅಲ್ಲ, ಇದು ಇನ್ನೂ ಡೀಪ್, ಇನ್ನೂ ಡಾರ್ಕ್, ಇನ್ನೂ ಇಂಟೆನ್ಸ್ ಅವತಾರ. ಕಣ್ಣಲ್ಲೇ ಕಥೆ ಇದೆ, ನಡಿಗೆಯಲ್ಲೇ ಪವರ್ ಇದೆ. ಟೀಸರ್ ಕಥೆ ಹೇಳಲ್ಲ, ಆದ್ರೆ ಸುಳಿವು ಕೊಡುತ್ತೆ. ಪವರ್, ಕ್ರೈಮ್, ಸಿಸ್ಟಮ್ ವಿರುದ್ಧದ ಹೋರಾಟ ಮತ್ತು ಒಬ್ಬ ಮನುಷ್ಯ ಟಾಕ್ಸಿಕ್ ಆದ್ರೆ ಏನಾಗುತ್ತೆ ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡುತ್ತೆ. ಅದು ಹೇಗೆ ಅನ್ನೋದನ್ನ ಚಿತ್ರ ನೋಡಿದ್ಮೇಲೆ ಗೊತ್ತಾಗುತ್ತೆ. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೈಲೆಂಟ್ ಆಗಿ, ಸ್ಪಾಟ್ ಆಗಿ, ನಿಧಾನವಾಗಿ ಮೈ ಮೇಲೆ ನಿಂತು ಹೋಗುವಂತ ಫೀಲ್ ಅಂತೂ ನಮ್ಗೆ ಕೊಡ್ತಾ ಇದೆ. ಇನ್ನು ನಾವೆಲ್ಲರೂ ಕೂಡ ಥಿಯೇಟರ್ನಲ್ಲಿ ಹೋಗಿ ಕೇಳಬೇಕು ಅಂತಂದ್ರೆ ಈ ಟೀಸರ್ನ ನಾವು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. Camera work, lighting, colour pattern ಎಲ್ಲವೂ ಸಹಿತ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್. ಕನ್ನಡ ಸಿನಿಮಾ ಈಗ ಲೋಕಲ್ ಅಲ್ಲ, ಇದು ಗ್ಲೋಬಲ್ ಅನ್ನೋ ಮೆಸೇಜ್ ಕ್ಲಿಯರ್ ಆಗಿ ಈ ಒಂದು ಟೀಸರ್ ಅಲ್ಲಿ ಕಾಣಿಸ್ತಾ ಇದೆ. ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ toxic teaser equal to style plus swag plus suspense. ಕಥೆ ಏನು ಅನ್ನೋದು ಗೊತ್ತಾಗಿಲ್ಲ, ಆದ್ರೆ ನಿರೀಕ್ಷೆ ಮಾತ್ರ ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಹೈ ಆಗಿದೆ.
Daddy's home.
ನಮಸ್ಕಾರ.